ಹೆತ್ತವರು ಮಹಿಳೆ ಮಹಿಳೆ ಅನ್ನೋದು ಮರಿಬೇಡ. ತಾಯಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅನ್ನೋ ಒಂದು ಭಾರತ ಭವ್ಯ ಭಾರತ ಸಂಸ್ಕೃತಿಯಲ್ಲಿ ನಾವು ಬೆಳೆದವರು. ನಿನಗೊಬ್ಬ ಇದಿಲ್ಲ ಅಂತಂದ್ರೆ ಇಡೀ ಮಾನವ ಕುಲಕ್ಕನೇ ನೀವೊಂದು ತಲೆ ತಗ್ಗಿಸುವಂತ ಪದಗಳನ್ನು ಬಳಸಬಾರ್ದು. ಇನ್ನೊಮ್ಮೆ ಏನಾದರೂ ಬಳಸಿದ್ದ ಅಂತಂದ್ರೆ ತಮ್ಮ ವಿರುದ್ಧ ನಾವು ಗೋಕಾಕ್ನಿಂದ ಎಲ್ಲಿ ನೀವು ಭಾಷಣ ಮಾಡ್ತಿರಲ್ಲ ಅಲ್ಲಿ ಬಂದು ನಾವು ಕರಿ ಬಟ್ಟೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ತಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ನಾವು ಇಲ್ಲಿ ಆಗ್ರಹ ಮಾಡ್ತೇವೆ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಈಗ ಮಹಿಳೆಯರ ಇಬ್ಬರು ಮಾತಾಡ್ಬೇಕಂತ ನಾನು ಕೇಳ್ಕೊತೀನಿ.
ಸಂಜಯ್ ಸರ ರೀ ಹಚ್ಚಿ ಮಾತಾಡಿದಾರ ನಿನಗ. ಏನ ಅವ್ರ ಮರ್ಯಾದೆ ಕೊಟ್ಟು ಹೇಳತ್ತಾರ. ಈಗ ನಿಂದ 3 ವರ್ಷ ಆತ ನಾವ್ ನೋಡಕತ್ತೇವ್. ಯಾಕಪ್ಪ ಎತ್ತರ ಸಂಬಂಧ ನೀ ಈ ತರ ಮಾತಾಡ್ತಿ? ನಿಂದ ಕಾರಣ ಏನ? ಯಾಕ ನಿನಗ ಹತ್ತು ಇಂಜನ್ ಬರಲ್ಲ, ನಿನ್ ತಾಕತ್ತಿಲ್ಲ? ಅವ್ರ ಮುಂದೆ ಟಕ್ಕರ್ ಕೊಡ್ಲ. ಯಾಕ ನಿನಗ ತಾಕತ್ತಿಲ್ಲ, ಹಿಮ್ಮತ್ತಿಲ್ಲ? ಏನಿದ್ರು ನಮ್ಮ ಮಹಿಳೆಯರ ಮುಂದೆ ಮಾತು ಮಾತಾಡ. ಸ್ಟೇಜ್ ಮೇಲೆ ಏನ್ ಮುಂದೆ ಮಾತಾಡ್ತೀನಿ? ಸ್ಟೇಜ್ ಮಾತಾಡೋದು ಅವಶ್ಯಕತೆ ಏನೈತಿ? ನಿಂದ ತಾಕತ್ತಿದ್ರ, ದಮ್ಮಿದ್ರ ಮಹಿಳೆಯರ ಮುಂದೆ ಬಂದು ಮಾತಾಡ. ಹಾ, ಇಲ್ಲ ಅಲ್ಲಿ ಕುತ್ಕೊಂಡ್ ಏನ್ ಮಾತಾಡ್ತೀಯ? ನಿನ್ನ ಅಕ್ಕಂಗ್ಯಾರ ಇಲ್ಲ ಮನ್ಯಾಗ? ಅವ್ರಿಗೆ I love ನಾವು ನಮ್ ಗಂಡಗಳು ಹೇಳ್ತಾರ, ಕಳ್ಸ್ಕೊಂಡ್ ನೋಡೋಣ. ನಿನ್ ಹೆಂಡತಿಗೆ, ನಿನ್ನ ಅಕ್ಕಂಗ್ಯಾರಿಗೆ, ನಿನ್ ತಾಯಿ ಕಳ್ಸ್ಕೊಡ. ಅವರು ನಿನಗೆ ಹೆತ್ತಿದಾರ ಅಂದ್ರ ಅವರು ಒಂದ್ ತಾಯಿ ಅಂದ್ರ ಒಂದ್ ಹೆಣ್ಣು ಅದಾಳ. ಅದನ್ನ ಅರ್ಥ ಮಾಡ್ಕೊಂಡ್ ಮಾತಾಡ, ಓಕೆನಾ? ಹಾ, ಮತ್ತೊಂದ್ ಮಾತ, ನಿನಗ್ ಮರ್ಯಾದೆ ಕೊಡಲ್ಲ ಹಾಕಿಲ್ಲ. ನೋಡಿದಿ, 2021ರಾಗ ನಿನ್ನ ಇದ್ರ ಮುಂದೆ ನಿಂತಿದ್ದು ನಾವು ಕಾಲೇಜ್ ಮುಂದ ಮುಚ್ಚಿ ಬಚ್ಚಿಟ್ಕೊಂಡಿದೀನಿ. ಆ ಟೈಮ್ದಾಗ ಉಳಿದಿ, ಸಾರಿ ಕೇಳಿದಿ. ಇದೇ ತರ ಇನ್ನು ಮುಂದ ಈಗ ಮಾಡಿದಿಲ್ಲ ನೀ ನಿನ್ನ ರಾತ್ರಿ ನಿನ್ನ ದಿವಸ ಅದ್ ಇದೇ ತರ ನೀ ಕ್ಷಮೆ ಕೇಳ್ದಿ ಉಳ್ಕೋತಿ. ಇಲ್ಲ ಅಂದ್ರ ನಿನಗ ಏನ್ ಮಾಡ್ಬೇಕಂತ ಅನ್ನೋದು ನಾವ್ ಮಹಿಳೆಯರ್ ಇಚ್ಛೆ ಮಾಡ್ತೇವ. ಮತ್ತೊಂದ್ ಮಾತು ಹೇಳ್ತೀನಿ ಕೇಳಿಲ್ಲ. ನಿನಗೇನೋ ಅನ್ನೋದಿತ್ತಂತಂದ್ರ ನಮ್ ಎದುರು ಬಂದು ಮಾತಾಡ. ನೀ ದಮ್ ಇತ್ತಂದ್ರ, ಪವರ್ ಇತ್ತಂದ್ರ. ಯಾಕ್ ನೀ ಏನ್ ಮಾಡಿದಿ? ನೀ ಏನ್ ಕಿಸದ್ದಿ ಅಲ್ಲಿ ಬೆಳಗಾವ್ ಊರಾಗ? ಇದ್ದಿದ್ದೇನೋ ಮಹಿಳೆಯರ್ದು ಎಲ್ಲ ಕಸ್ಕೊಳತ್ತೀರಿ. ನೀ ಬಿಜೆಪಿದಿಂದ ನಮಗೆ ಏನೈತಿ ಸಪೋರ್ಟ್? ಅದಕ್ಕೆ ಮಾಡತ್ತಾರ ನಿನಗೆ ನೋಡಕ್ ಆಗುವತ್ತು? ಯಾಕಪ್ಪ ಎತ್ತರ ಸಂಬಂಧ ಮಾಡ್ತಿ? ನಿನ್ನ ತಾಕತ್ತಿದ್ರ ನೀನು ಮಾಡಿ ತೋರ್ಸ. ನಿನಗೆ ಹೌದಂತ ನಾವು ಅದು ಮಹಿಳೆ ಒಂದ್ ಹೆಣ್ಮಗಳಾಗಿ, ಒಂದ್ ಹೆಣ್ಣು ಬಡವ ಮಂದಿಗಾಗಿ ಕರ್ನಾಟಕ ರಾಜ್ಯದಾಗ ಆಕಿ ಒಂದಿಟ್ಟು ಮೆರಾತರ ಅಂತ ನೀನ್ ನೋಡಕ್ ಆಗುವತ್ತು? ಯಾಕಪ್ಪ ಎತ್ತರ ಸಂಬಂಧ? ಬೆಳಗಾವ್ದಾಗ ಈಗ ಆಕಿ ನಮ್ ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಮಾಡಿದ್ದು ಕೆಲಸ ನೀನ್ ನೋಡಕ್ ಆಗುವತ್ತು? ಯಾಕ ನಿನ್ ತಾಕತ್ತಿಲ್ಲ, ದಮ್ಮಿಲ್ಲ? ನೀನು ಅವ್ರಂಗ ಮಾಡ, ದುಡಿ, ಜನಗಳ ಬಳಸ. ಇದು ಮಾಡಿ I love you ಮಾಡ್ತೀಯ. ನಮ್ ಗಂಡುಗಳಿಗೆ ನಾವು ಕಳಿಸ್ಕೊಡ್ತೇವ. ಏನ್ರ ನಿನ್ ನಮ್ ತಂಗಿದ ನಂಬರ್ ಕೊಡ, ನಾವು ಮೆಸೇಜ್ ಮಾಡಕ್ ಹಚ್ತೀವಿ. ಹಾ, ನಿನ್ ನಾಚಿಕೆ ಮಾನ ಮರ್ಯಾದೆ ಇತ್ತಂತಂದ್ರ ಇಟ್ರ ಮ್ಯಾಲ ಮುಗುಸ. ಇನ್ನು ಮುಂದ ಇದ ಲಾಸ್ಟ್ ನಿನಗೆ ವಾರ್ನಿಂಗ್ ಕೊಡು. ನಾವ್ ಮಹಿಳೆಯರೆಲ್ಲಾರು ಒಂದ್ ರಾತ್ರಿಯಾಗ ಇಷ್ಟು ಜನ ಕೂಡ್ದೇವೆ. ಒಂದ್ ರಾತ್ರಿ ಒಳಗ ಇಷ್ಟು ಜನ ಕೂಡಿದೇವೆ. ಇಡೀ ಕರ್ನಾಟಕ ಕೂಡಿತಂದ್ರ ನೀ ಇಲ್ಲಿ ಇರುದು ಮುಷ್ಕಿಲ್ ಆಗ್ತೈತಿ. ನೀ ಈ ಜಗತ್ತು ಬಿಡ್ಬೇಕಾಗ್ತೈತಿ. ಹುಷಾರ್ಲೆ, ಇದ ಲಾಸ್ಟ್ ನಿನಗೆ ವಾರ್ನಿಂಗ್ ಕೊಡತ್ತೀವಿ, ಓಕೆನಾ? ಏನ್ರ ಬಾಯ್ ಬಿಟ್ರ ನಿನಗೆ ಹಿಂಗ ಸುಡ್ತಾವ ಮಗನ, ಹುಷಾರಾಗಿರ.
ಏ ಇದ್ರಲ್ಲ ಇದ್ರ ಎಲ್ಲಾರು ಆವಾಜ್ ಯಾವ.
ಅವಕಾಶ रखो, आवाज दिया।
संजय पाटील लुच्चा है।
संजय पाटिल लुच्चा है। इडली सांभर अच्छा है।
संजय पाटील लुच्चा है।
इडली सांभर अच्छा है।
संजय पाटील लुच्चा है।
ಧಿಕ್ಕಾರ, ಧಿಕ್ಕಾರ.
ಸಂಜಯ್ ಪಾಟೀಲ್ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಂಜಯ್ ಪಾಟೀಲ್ ಧಿಕ್ಕಾರ.